ಏಸೋ ಜನ್ಮ ಹುಟ್ಟಿದ ಕನ್ನಡ ಮಣ್ಣಾಗಿರ್ತೀನಿ, ಸತ್ತರು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ಮಸ್ತಕದೊಳಗೊಂದು ಪುಸ್ತಕ ಆಗೀನಿ. ಅವ್ರ ಹೆಸರಲ್ಲೇ ಶಿವಕುಮಾರ್ ಶಿವ, ಅಲ್ಲಿ ಶಿವಪೂಜೆ ಎತ್ತಿದ್ರು, ಇಲ್ಲಿ ಶಿವಕುಮಾರ ಆದ್ರ, ಮುಂದೆ ಶಿವಯ್ಯ ತಾತ ಆದ.
ಶಿವಪೂಜಿ.
ಅದು ಅವ್ರ ಮೊದಲಿಂದ ದೊಡ್ಡ ಕಲಾವಿದರು. ನಾಟಕದ ಪೆಟ್ಟಿಗೆ ಬಾರಿಸ್ತಿದ್ರು ಅವ್ರು. ಬಂದು ಇದು ಬಿದ್ದ ಅವ ಪೆಟ್ಟಿಗೆ ಕೊಡ್ಲಾರ್ದಕ್ಕ ಕಲ್ಯಾಣಿ ಶೇಖಪ್ಪ
ಹಾಂ, ನನ್ನ ಕುಂಟ ಕಳ್ಸ್ಯಾರ ಮಕ್ಕಳು.
ಪೆಟ್ಟಿಗೆ ಕೊಡ್ಲಾರ್ದಕ್ಕ ಪೆಟ್ಟಿಗೆ ತಗೊಂಡು ಪೆಟ್ಟಿಗೆ ಕಲ್ತ ಕಾಟಕ ರೋಡ್ನ್ಯಾಗ ಕಲಾವಿದರು ತಯಾರು ಮಾಡಿ ನಾಟಕ ಮಾಡಿಸಿದ್ರು.
ಹಾಂ ಹಾಂ ಹಾಂ, ಹೌದಾ?
ನಾಟಕ ಮಾಡಿಸಿದ್ರು ಅವಾಗ. ನಾವು ಏಟಿಟ್ಟು ಅಂದ್ರೆ ಸಣ್ಣ,
ನಾನು ಆಗ 9ನೇ ಕ್ಲಾಸು, ನೀನು ಸಣ್ಣ ಹುಡುಗ.
ನಾವು ಸಣ್ಣವ್ರ, ನಾವು ಸಣ್ಣವರು.
ಹ್ಞೂ.
ಅವಾಗ ಇವ್ರು ನಾಟಕ ಮಾಡೋ ಮುಂದೆ ಇವ್ರೊಂದು ಹಾಡ ಹೇಳ್ತಿದ್ರು.
ಹಾಂ, ನೆನ್ಪಿಟ್ಟಲ್ಲ ನೋಡು ಆಗಿನ ಹಾಡ.
ನಾ ಸಣ್ಣವಿದ್ದಾಗ ಇವ್ರು ಹಾಡ ಹಾಡ್ತಿದ್ರು. ಅದು ಒಂದು ಯಾವ್ದು ಅಂದ್ರೆ, ಬಾರೆ ಬಾರೆ ಜಾದುರಂಗಿ ಬಾರೆ ನೀ ಅನ್ನಯ ಪ್ರೇಮದ ರಾಣಿ,
ಹೌದು.
ಅವಾಗ ಬರ್ದಿನ ಮಗನೇ ಇದು.
ನನ್ನಯ ಮನದ ಅರಗಿನಿಯಾಗು, ಬಾರೆ ಬಾರೆ ಜಾದುರಂಗಿ ಬಾರೆ ಬಾರೆ ಜಾದುರಂಗಿ.
ಹ್ಞೂ.
ಈ ಹಾಡೊಂದು. ಏ ಹಂಗಿಂಗ ಮಾತಾಡಬೇಡ ನೀ ಅಲಮಂಗರಿಯ ಹೆಣ್ಣ, ಕಂಡಂಗ ಆಡಿದ್ರ ಕಂಡಂಗ ಮಾಡಿದ್ರ ಬತ್ತಿತ್ತ ನಿನ್ನ ಕೆಣ್ಣಿ, ಹೇ ಮಂಡಮಿಸಿಯ ಸಂಗ ಹೊಡಿಬ್ಯಾಡೋ ಕಣ್ಣ ಹಿಂಗ.
ಅಲ್ಲ, ಈ ಸಾಹಿತ್ಯ 40 ವರ್ಷದ ಜ್ಞಾಪಕ ಇಟ್ಕೊಂಡಿದ್ದಾರೆ.
ನನಗೆ ನೆನಪಿಲ್ಲ ಇಟ್ಟಾರ, ನನಗೆ ನೆನಪಿಲ್ಲ ಇಟ್ಟಾರ ನೋಡ.
ಇಲ್ಲ, 50 ವರ್ಷ ಆಗಿರ್ಬೇಕು.
ಹಾಂ, ಹೌದೌದು.
50 ವರ್ಷ ಇವ್ರದ್ದು ಸಾಹಿತ್ಯ ಇವ್ರದ್ದೇ, ಸಂಗೀತ ಇವ್ರದ್ದು ಅಂತ ಹೇಳ್ತಿದ್ದಲ್ಲ ಸರ್.
ನಾನು ಸಾಹಿತ್ಯ ಮಾಡಿ ಶುರು ಮಾಡಿದ್ದು ಈತಿಟ್ಟ ನೆನಪು. ಹಾಂ ಹಾಂ, ಹೌದು.
ಸಾಹಿತ್ಯ ನಿಮ್ಮದೇ, ಸಂಗೀತ ನಿಮ್ಮದೇ. ಇವಾಗ 50 ವರ್ಷದ ಹಿಂದಿನ ಜ್ಞಾಪಕ ಇರ್ಬೇಕು
ಹಾಂ ಹಾಂ,
ಇವ್ರು ಹೆಂಗಂದ್ರೆ, ಅವಾಗ ನಾವು ಬಿಳಿ ಹಾಳೆ,
ನಾವೀಗ. ಹ್ಞೂ ಹ್ಞೂ
ಹೌದು
ನಾವು ದನ ಕಾಲಕ್ಕೆ ಬಂದಿರ್ತೇವೆ. ಇವರು ಅಲ್ಲಿ ತಾಲೀಮಿಗೆ ಬಡ್ಸಲ್ಲ, ನಾವು ಕುತ್ಕೊಂಡು ನೋಡೋರು ನಾಟಕ ನೋಡೋರು. ಇವರೆಲ್ಲ ಯಾವ ಆ್ಯಕ್ಟಿಂಗ್ ಹೇಳ್ಕೊಡು. ಅವಟ್ಟು ಕಾಡಾವಡಿ ಕಂಪ್ನಿ ಮಂದಿ, ಇವತ್ತಿಗೂ ಕಾಡಾವಡಿ ಕಂಪ್ನಿಯಾಗ ಅದಾರ ಅವ್ರು.
ಹೌದು ಹೌದು ಹೌದು.
ನನಗೆ ಅನಿಸ್ತದೆ ಮತ್ತೆ ಅವ್ರ
ಇವ ರೂಮ್ನ್ಯಾಗ ಹೊರ, ಏ ನಡಿಲೆ ಹೊರಗೆ ಕಳಿಸ್ತಿದ್ದೆ, ಕಿಟಕಿಯಾಗೆ ಶುರು ಮಾಡೋವು.
ಕಿಟಕಿ ಹಾಸಿದ್ರು, ಕಿಟಕಿ ಹಿಂಗೆ ಕುತ್ಕೊಂಡು ನೋಡೋದು, ಇವ್ರಿಗೆ ಇವ್ರು ಹೇಳೋದು.
ಅಲ್ಲಿ ಹೊರಗೆ ಇಡ್ಲಿ ಬಡ್ಕೋತ ಕುಣ್ಯಾನ.
ಮುಂದೆ ನಾವು
ಹ್ಞೂ
ಪ್ರಬುದ್ಧ
ಇವರು ನಾಟಕ ನೋಡಿ ನೋಡ್ಕೊಂತ ನೋಡ್ಕೊಂತ ಗುಡ್ದಾಗ ಒಂದು ಬಿಳಿ ಕಟ್ಕಾತ್ರ ಅವ್ರ ಕಲ್ಲ, ಅದನ್ನ ತೆವ್ದು ಆ ಮೋತಿಗೆ ಬಡ್ಕೊಂಡು ಒಂದು ಚಾದರ್ ಕಟ್ಟಿ ಇವ್ರ ಗತೆ ನಾಟಕ
ಹ್ಞೂ ಹ್ಞೂ
ಆಡವ ಅಲ್ಲಿ.
ಮಾಡೋದು. ಒಂದು ಇನ್ನೊಂದು ಅವ್ರಿಗೆ ಇವರೆಲ್ಲ ಬಿಟ್ಟಿದ್ದ ನಾವು ನಾಟಕ ಮಾಡ್ಬೇಕಂತೇಳಿ ನಾವು ಒಂದು ನಾಟಕ ಮಾಡ್ಬೇಕಂತ ಸಣ್ಣ ಎಲ್ಲರೂ ಒಂದು 14 15 ವಯಸ್ಸು ಹುಡುಗರು ಎಲ್ಲರೂ ಮಾಡ್ಬೇಕಂತ ಮಾಡಿ ನಾಟಕ ಮಾಡೇವು, ಕತಿ ಮಾಡೇವು, ಕೋಲಿ ತೆಗೆದೆವು, ಎಲ್ಲ ಮಾಡೇವು, ಎಲ್ಲ ಮಾಡಿದೆವು.
ಹ್ಞೂ.
14 15 ಹುಡುಗರು ಆ ನಾಟಕ ಕೋಲ್ಯಾಗ.
ದಿವಸ ಅಲ್ಲೇ ಮಕ್ಕಳವ್ರು, ಅಲ್ಲೇ ಮಕ್ಕೊತಿದ್ದೇವು ಆ ಕೋಲ್ಯಾಗ. ಅವತ್ತು ಏನಾಯ್ತು, ಜಗಳ ಹತ್ತಿ ಬಿಡ್ತು ಒಟ್ರಿಗೆ. ಯಾವ್ದೋ ಹುಡುಗ ಬಂದು ಯಾವನ ವಾದ್ ಬಿಟ್ಟ. ವಾದ್ ಬಿಟ್ಟು ಹುಡುಗರ ಯಾವ ಏನು ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ, ವಾದ್ ಬಿಟ್ಟ. ಅವ್ನು ಗಾಂವ್ ಇದ್ದ ಅವ್ನು ಬಡದು ಬಿಟ್ಟ. ಅವನು ಬಡಿ ಇವನು ಬಡಿ, ಪುಸ್ತಕ ಹರಿದು ದೀಪ ಆರಿಸಿ ಕೀಲಿ ಕೀಲಿ ಹಾಕೊಂಡು ಒಟ್ಟರು ಕೂಡಿ ಮನೆಗೆ ಬಂದ್ಬಿಟ್ಟೆವು. ಮುಂಜಾನೆ ಅದು ದನ ಹೊಡ್ಕೊಂಡು ಕೊಳ್ಳದಾರೆ ಹೊಡ್ಕೊಂಡು ಹೊಂಟೀವಿ. ಆ ಮಣಿ ತೊಲೆ ಮುರ್ಕೊಂಡು ಒಟ್ಟು ಒಳಗೆ ಬಿದ್ದುಬಿಟ್ಟೈತಿ.
ಅದಕ್ಕೆ ಆಗೈತೆ ಜಗಳ ಅದು. ನೋಡಿ ಹೆಂಗೈತೆ ನೋಡಿ.
ತೊಲೆ ಆ ಮಣಿ ತೊಲೆ ಮುರಿದು ಒಟ್ಟು ಬಿದ್ದುಬಿಟ್ಟಾರ.
ಮುಂಜಾನೆ ಬಿದ್ದೈತೆ ಆ ಮನೆ, ಅಲ್ಲಿಂದ ವ್ಯವಸಾಯ ಆಯ್ತು ಮಕ್ಕಳು.
ನಿಮ್ಮ ಒಳ್ಳೆಯ
ನಾ
ಹಾಂ, ನೋಡಿ ಹೆಂಗೈತೆ ಪವಾಡ.
ಕಾಯ್ದೆ.
ದಳಕ್ಕೆ ಬಂದು ನೋಡ್ತೇವೆ, ಎಲ್ಲ ಮಣಿ.
ಹಾಂ, ಇದ ನೋಡು ಪವಾಡ.
ಮುಂದ ಆ ಕೋಲ್ಯಾಗಿದ್ದ ಏನು ಒಳಗೆ ಉಳ್ದೇವಲ್ಲ, ಒಟ್ಟರು 2 3 2 3 4 5 ನಾಟಕ ಮಾಡಿದೆವು.
ಹ್ಞೂ.
ಆ ಇದು ಉಳ್ದಿದ್ದ.
ಅಲ್ಲಿ ಇವ್ರು ಇದ್ರೆ ಜಗಳ ಆಗ್ಲಿಕ್ಕೆ ಇರ್ತದ್ರು ಹೋಗ್ತಿದ್ರು ಎಲ್ಲರೂ.
ಎಲ್ಲರೂ ಓದ್ತಿದ್ರು, ಎಲ್ಲರೂ ಒಳಗೆ ಇರ್ತಿದ್ರು, ಎಲ್ಲರೂ ಅಲ್ಲೇ ಮಲ್ಗಿರ್ತಿದ್ರು.
ನೋಡಿ ಹೆಂಗದ ಪವಾಡ. ಹಾಂ, ಮತ್ತೆ <laughs>
ಅದಕ್ಕೊಂದು ಪವಾಡ ಅಂತಾರೆ.
ಅವ್ರ ನಾಟಕ ಒಂದು ನಾಟಕ ಮಾಡಿದ್ರು. ಕೂಸಿನ ಹಿಂಗೆ ಕತ್ತರಿಸೋದು ಪಾತ್ರ.
ಹಾಂ, ಕಟ್ಲಿ ಮತ್ತೆ
ಅವ ನಾಟಕ ಮಾಡಿದ್ರು. ಇವರು ಆ ಸ್ಟೇಷನ್ ಪೂರ ಹಿರಿಯ ಪಾತ್ರ ಇವ್ರ.
ವಿಲನ್ ಪಾತ್ರ ಮಾಡೋಣ. ಹೌದೌದು.
ಆ ಸ್ಟೇಷನ್ ಮಾಸ್ತರ್ದು ಒಳಗೆ ಮಾಡಿದ್ರು. ಅವ್ನು ಶಂಕರಪ್ಪ ಹುಚ್ಚಿ ಪಾತ್ರ ಹೆಣ್ಮಗಳು ಹುಚ್ಚಿ ಹಿಡಿತೇನೋ ನಾನು.
ಹಾಂ ಹಾಂ. ಕೂಸಿನ ರುಂಡ ಒಂದು ಕಡೆ, ಕೈ ಒಂದು ಕಡೆ.
ಇವ ಹಿಂಗ ಹಿಂಗೆ ಕಿಟಕ್ಯಾಗ ಆಸೆ ಆ ರುಂಡ ಕಾಲ ಒತ್ತಾಟ ಆ ಗೊಂಬಿಗೆ ಹೋದ್ಬಿಟ್ರೆ ಖುಷಿನ ಕೊಡ್ತಾರಪ್ಪ.
ಹೌದೌದು, ಕಾಶಿಬಾಯಿ ಕಡ್ಲಿ ಮಟ್ಟ ಕಾಶಿ.
ಅಷ್ಟು ಅಂಥ ನಾಟಕ ಇನ್ನೇನ ನಾವು ನೋಡೋದಿಲ್ಲ. ಅದ ಸಿನಿಮಾದಾಗ ಆಗಲಿಲ್ಲ ಹಂಗೆ.
ಹಾಂ, ಒಂದೆರಡು ನಿನ್ನ ಸಾಹಿತ್ಯ ವಚನಗಳು ಹೇಳ್ಬಿಡು. ಹೋಗಿ ಅಲ್ಲಿ ಮತ್ತೆ ಹೋಗಿ ಮಾತಾಡುತ್ತೆ.
ಆ ಮೂರು ಮುಖ ತೊಂಬ್ರಿ ದೊಡ್ಡ ದುಪ್ಪನು.
ಅವ್ರು ಹೇಳ್ತಾರೆ.
ಹಾಂ, ಬೇರೆ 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 ತೊಂಬ್ರಿ, ಬೇರೆ ಬೇರೆ.
ಏಸೋ ಜನ್ಮ ಹುಟ್ಟಿದ ಕನ್ನಡ ಮಣ್ಣ ಆಗ್ಬಿಡ್ತೀನಿ, ಏಸೋ ಜನ್ಮ ಹುಟ್ಟಿದ ಕನ್ನಡ ಮಣ್ಣ ಆಗಿರ್ತೀನಿ, ಸತ್ರು ಶರಣರ ಮಾತಿನ ಸವಿಯ ಜೇನಾಗಿರ್ತೀನಿ, ಕನ್ನಡಿಗರ ಮಸ್ತಕದೊಳಗೊಂದು ಪುಸ್ತಕ ಆಗೀನಿ, ಕನ್ನಡಿಗರ ದೀಪದ ಬತ್ತಿ ಎಣ್ಣೆ ಪಣತ್ಯಾಗಿರ್ತೀನಿ, ಕನ್ನಡಿಗರ ಎದೆಯಾಗ ಅರಳಿದ ಮಲ್ಲಿಗೆ ಹೂವಾಗಿರ್ತೀನಿ, ಕನ್ನಡಿಗರ ಗಿಡದಾಗ ಮಾಗಿದ ಹಣ್ಣಾಗಿರ್ತೀನಿ, ಎಷ್ಟೋ ಜನ್ಮ ಹುಟ್ಟಿದ್ರೆ ಕನ್ನಡ ಮಣ್ಣಾಗಿರ್ತೀನಿ, ಸತ್ರು ಶರಣರ ಮಾತಿನ ಜೇನಾಗಿರ್ತೀನಿ.
ಶಬಾಷ್. ಸಾಕು, ಒಂದ ಸಾಕು.
ಕಟ್ಟತೀನಿ ನಾ ಕಟ್ಟತೀನಿ ನಾ ಕಟ್ಟೆ ಕಟ್ಟತೀನಿ, ಎಲ್ಲರ ಮೆಚ್ಚಿ ಹೌದೌದನ್ನು ಅಂತ ಹಾಡ ಕಟ್ಟೆ ಕಟ್ಟತೀನಿ, ಮುಟ್ಟತೀನಿ ನಾ ಮುಟ್ಟತೀನಿ ನಾ ಮುಟ್ಟೆ ಮುಟ್ಟತೀನಿ, ಇಟ್ಟ ಗುರಿ ಇಂದನ ನಾಳೆ ಮುಟ್ಟೆ ಮುಟ್ಟತೀನಿ, ಗೆಲ್ಲತೀನಿ ನಾ
ಶಬಾಷ್.
ವಾ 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 ವಾ.
ಗೆಲ್ಲತೀನಿ ನಾ ಗೆದ್ದೇ ಗೆಲ್ಲತೀನಿ, ಒಂದಲ್ಲ ಒಂದು ದಿನ ಕನ್ನಡಿಗರ ಮನಸ್ಸ ಗೆದ್ದೇ ಗೆಲ್ಲತೀನಿ, ಹುಟ್ಟತೀನಿ ನಾ ಹುಟ್ಟತೀನಿ ನಾ ಹುಟ್ಟೇ ಹುಟ್ಟತೀನಿ, ಏಸು ಜನ್ಮ ಸತ್ತು ಹುಟ್ಟಿದರು ಈ ಕನ್ನಡ ಮಣ್ಣಾಗ ಮತ್ತೆ ಹುಟ್ಟತೀನಿ.
ಹ್ಮ್. ಗೆದ್ದ ನಿಂತೀನಿ. ಶಬಾಷ್.
ಜೈ ಕನ್ನಡಾಂಬೆ.
ನಮ್ಮ ತಾತನ ಮೇಲೆ ಒಂದು ಹಸು ಕವಿತೆ. ನಮ್ಮ ತಾತನ ಮೇಲೆ ಒಂದು, ನಮ್ಮ ತಾತನ ಮೇಲೆ ಒಂದು ಹಸು ಕವಿತೆ.
ಅಲ್ಲಿ ನನ್ನ ಮೇಲೆ ಅಲ್ಲಿ ಅವತ್ತ ಹುಚ್ಚಿ ಅಲ್ಲಿ ಮಾತಾಡುವಂತ.
ಅಲ್ಲಿ ಇರ್ತೈತಿ. ತಾತನ ಮೇಲೆ, ನಮ್ಮ ತಾತನ ಮೇಲೆ ಒಂದು ಹಸು ಕವಿತೆ. ಇವಾಗ ಟಿಫನ್ ಮಾಡಿದ್ವಿ, ತಾತನವ್ರ ಮನೆಗೆ ಬಂದಿದ್ವಿ, ಅದ್ರ ಬಗ್ಗೆ ಒಂದು ಯಾವುದೋ ಒಂದು ನಿಮ್ಮ ತೋಚಿದ್ದು.
ಅದು ಹೇಳ್ಬಿಡು. ಹೇಳು ಹೇಳು.
ಹುಟ್ಟಿದಾಗಿಂದ ಕಲಾವಿದರಾದರು, ಎಲ್ಲ ಬಾಳೆ ಬದುಕ ಎಲ್ಲ ಡಾಕ್ಟರ್ ಆದ್ರು, ಕಲಾವಿದರಾದ್ರು, ಮೊದಲು ನಾಟಕದ ಡೈರೆಕ್ಟರ್ ಆದ್ರ, ಆಮೇಲೆ ನಾಟಕದ ಕಲಾವಿದರಾದ್ರ, ಆಮೇಲೆ ಡಾಕ್ಟರ್ ಆದ್ರ, ಆಮೇಲೆ ತಾತ ಸಾಧುರಾದ್ರ, ಸನ್ಯಾಸಿ ಆದ್ರ, ಮತ್ತು ಕಲಾವಿದರ ಬಂಧು ಬಳಗದ ತಾಯಿ ತಂದೆ ಆದ್ರ.
ವಾ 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 ವಾ.
ಅಲ್ಲಿ ಮಾತಾಡಿದ ಇದು ಅಂತಂದ್ರಲ್ಲ.
ಹಾಂ, ಏ ಇನ್ನೊಂದು ಬೇರೆ ಬೇರೆ ಇನ್ನೊಂದು.
ನಮ್ಮ ಹಾಂ.
ಫೋಟೋಗಳು ತೆಗಿ ನಿಂದು.
ಭೀಮನ್ ಮಾಡಿ,
ಅಣ್ಣ.
ಭೀಮನ್ ಮಾಡಿ. ಆಯ್ತು.
ಅವು ಎಂತೆಂಥ ಗ್ರಂಥ ಬರೆದವು, ನಮ್ಮ ಅಪ್ಪ ಬರ್ದಿಲ್ಲ ಅಂತ.
ವೀರಪ್ಪ.
ಬರ್ದಾರ್ರಿ, ಆದ್ರೆ ಇವರು ಬೇರೆ.
ಇಲ್ಲ, ಗ್ರೇಟ್.
ಹೌದು.
ನಾನು ಗುಂಡೆತ್ತದ ಹೇಳ್ಬಾರ್ದು, ನೀನು ಎತ್ತಲ್ಲ.
ಮತ್ತು ಒಂದು ನನಗೆ ಗೊತ್ತಿಲ್ಲ.
ನೀವು ಪೈಲ್ವಾನ್ರು ಗುಂಡೆತ್ತೀರಿ, ನೀವು ಪೈಲ್ವಾನ್ರು ಗುಂಡೆತ್ತೀರಿ, ಪೈಲ್ವಾನ್ರು ಅಲ್ದಾಗ್ರು ಗುಂಡೆತ್ತೀರಿ.
ಹಾಂ. ಆ.
ಇಲ್ಲ, ಅವರು ಭಾಳ ಅದು ಆದವರು.
ಹೌದು ಹೌದು, ಎಲ್ಲ ನಾವು ಶಿಷ್ಯರೇ.
ಈಗ ನಿಮ್ಮ ಮುಂದೆ ಅದು ಈಗ ನಾವು ಏನು ಹೇಳಿದ್ರು ಅವ್ರು ನೋಡಿದ್ರೆ ನೀವು ಸುಳ್ಳು ಅನ್ನಿಸ್ತದೆ. ಈಗ ಅವ್ರು ಹೇಳಲಿ, ಹಿಂಗೆ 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 ಬೆವರು ಹೊಡೆದ್ರೆ ಒಂದಿಷ್ಟು ನೆಲ ತಂದು ತಾಲೀಮ್ ಕೊರ್ಯಾಕ.
ಎಲ್ಲೆಲ್ಲಿ ಗೊತ್ತಾಗ್ತದ.
ಇನ್ನೊಂದು ಪುಸ್ತಕ ಯಾರಿಗಾನ ಕೊಡ್ರಿ, ಒಂದು ಇರಲ್ಲ, ನೀವು ಮುಂದೆ ಯಾರಿಗಾನ ಕೊಡ್ರಿ.
ಎಲ್ಲಿ ಕೊಡ.
ಅದು
ನಜೀಮ್ ಸಾಹೇಬ್ರಿಗೆ ಒಂದು ಕೊಡು.
ಅವ್ರ ಕಡೆ, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ.
ಹಾಂ, ಆಯ್ತು, ಹೋಗೋಣ್ರಪ್ಪ.
ಹಾಂ.